ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಸಸ್ಯಗಳಲ್ಲಿ ಪೋಷಣೆ ಎಂಬ ಪಾಠದಲ್ಲಿನ ಚಟುವಟಿಕೆ ಒಂದು ಪಾಯಿಂಟ್ ಎರಡನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಈ ಚಟುವಟಿಕೆಯಲ್ಲಿ ನಾವು ಶಿಲೀಂಧ್ರಗಳ ರಚನೆ ಮತ್ತು ಅದರ ಬಗ್ಗೆ ನಾವು ತಿಳಿದುಕೊಳ್ಳೋದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಒಂದು ಬ್ರೆಡ್ನ ಚೂರು, ಸೂಕ್ಷ್ಮದರ್ಶಕ, ಗಾಜಿನ ಪಟ್ಟಿ, ನೀರು. ಈ ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡೋದಕ್ಕೆ ನಮಗೆ ಅವಶ್ಯಕತೆ ಇದೆ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಮೊದಲು ನಾವು ಬ್ರೆಡ್ನ ಚೂರೊಂದನ್ನು ತೆಗೆದುಕೊಂಡು ಅದಕ್ಕೆ ನೀರನ್ನು ಸಿಂಪಡಿಸಿ ಅದನ್ನು ಒದ್ದೆ ಮಾಡಬೇಕಾಗುತ್ತದೆ. ಈ ಬ್ರೆಡ್ನ ಚೂರಿಗೆ ನೀರನ್ನು ಸಿಂಪಡಿಸ್ತಾ ಇರೋದನ್ನು ನೀವಿಲ್ಲಿ ಗಮನಿಸಬಹುದು. ಎರಡೂ ಭಾಗದಲ್ಲಿ ನೀರನ್ನು ಸಿಂಪಡಿಸಬೇಕು. ಈ ಸಿಂಪಡಿಸಿದ ನೀರನ್ನು ಸಿಂಪಡಿಸಿದಕ್ಕಂಥ ಸಿಂಪಡಿಸಿದಂತಹ ಬ್ರೆಡ್ನ ಚೂರನ್ನು ನಾವು ಎರಡರಿಂದ ಮೂರು ದಿನಗಳವರೆಗೆ ಬೆಚ್ಚಗಿನ ತೇವಭರಿತ ಪ್ರದೇಶದಲ್ಲಿ ನಾವು ಇದನ್ನು ಇಡಬೇಕಾಗುತ್ತದೆ. ಈ ಎರಡರಿಂದ ಮೂರು ದಿನಗಳ ನಂತರ ಈ ಒಂದು ಬ್ರೆಡ್ನ ಚೂರನ್ನು ನಾವು ಗಮನಿಸಿದಾಗ ಅದರ ಮೇಲೆ ನಯವಾದ ತೇಪೆಗಳು ಕಾಣಿಸ್ತಾ ಇರುತ್ತದೆ. ಈ ತೇಪೆಗಳು ಬಿಳಿ, ಹಸಿರು, ಕಂದು ಅಥವಾ ಇನ್ಯಾವುದೇ ಇತರೆ ಬಣ್ಣಗಳಲ್ಲಿ ಇವು ಕಾಣಬಹುದು. ನಾವು ಎರಡರಿಂದ ಮೂರು ದಿನಗಳ ನಂತರ ಬ್ರೆಡ್ನ ಚೂರನ್ನು ತೇವಭರಿತ ಪ್ರದೇಶದಲ್ಲಿ ನಾವು ಇಟ್ಟಿದ್ವಲ್ಲ, ಅದನ್ನು ನಾವು ನೋಡಿದಾಗ ಈ ರೀತಿಯ ರೀತಿ ಈ ರೀತಿಯಾದಂತಹ ರಚನೆಗಳು ನಮಗೆ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ತೇಪೆಯಂತಹ ರಚನೆಗಳು ಕಾಣಿಸ್ತಾ ಇದೆಯಲ್ಲ, ಇವೇ ಶಿಲೀಂಧ್ರಗಳ ಶಿಲೀಂಧ್ರಗಳ ರಚನೆಗಳು ವಿವಿಧ ಬಣ್ಣದಲ್ಲಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ರಚನೆಗಳನ್ನು ನಾವು ತೆಗೆದುಕೊಂಡು ಗಾಜಿನ ಪಟ್ಟಿಯ ಮೇಲೆ ಇರಿಸಿ ಅದನ್ನು ಸೂಕ್ಷ್ಮದರ್ಶಕದ ಅಡಿಯಲ್ಲಿ ವೀಕ್ಷಿಸಿದಾಗ ಶಿಲೀಂಧ್ರಗಳ ರಚನೆಯನ್ನು ನಾವು ಕಾಣಬಹುದು. ತೇಪೆಯಂತಹ ರಚನೆ ಏನು ನಾವು ಕಾಣಿಸ್ತಾ ಕಾಣುತ್ತಿತ್ತಲ್ಲ, ಆ ರಚನೆ ರಚನೆಯನ್ನು ರಚನೆಯ ಎಳೆಯನ್ನು ನಾವು ಕೂದಲಿನಂತಹ ರಚನೆಯ ಎಳೆಯನ್ನು ನಾವು ತೆಗೆದುಕೊಂಡು ಗಾಜಿನ ಪಟ್ಟಿಯ ಮೇಲೆ ಇರಿಸಿ ಅದನ್ನು ಸೂಕ್ಷ್ಮದರ್ಶಕದ ಅಡಿಯಲ್ಲಿ ವೀಕ್ಷಿಸಿದಾಗ ಈ ರೀತಿಯಾದಂತಹ ರಚನೆ ನಮಗೆ ಕಾಣಿಸ್ತಾ ಇದೆ. ಇದೇ ಶಿಲೀಂಧ್ರ. ಶಿಲೀಂಧ್ರಗಳ ರಚನೆ ನಾವಿಲ್ಲಿ ನೋಡಬಹುದು.
ಇದರಿಂದ ನಮಗೆ ಏನು ತಿಳಿಯಿತು ಅಂತ ನೋಡೋದಾದರೆ, ಬ್ರೆಡ್ನ ಮೇಲೆ ನಯವಾದ ತೇಪೆಯಂತೆ ವಿವಿಧ ಬಣ್ಣಗಳಲ್ಲಿ ಕಾಣುವ ಹತ್ತಿಯಂತಹ ರಚನೆಗಳು, ಅವನ್ನೇ ನಾವು ಶಿಲೀಂಧ್ರ ಅಂತೂ ಕರೆಯುತ್ತೇವೆ. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.